Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈಗ ನೋಡಿ, ರಾತ್ರಿ ಎಂಟು ಎಂಟೂವರೆ ಆಗಿದೆ. ಈಗ ನಾನು ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ ಕುಕ್ಕರ್ನಲ್ಲಿ. ಹಾಗೆ ದೋಸೆಗಂತ ಮೆಂತ್ಯಕಾಳಿನ ದೋಸೆಗೆ ನೆನೆಸಿಟ್ಟಿದ್ದೆ. ಈಗ ನಾನು ಅದನ್ನು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಮಿಕ್ಸಿಗೆ ಹಾಕಬೇಕು. ಹಾಗೆ ಇಷ್ಟೊತ್ತು ಸ್ಟಿಚ್ ಎಲ್ಲ ಮಾಡಿದೆ, ಮಾಡಿಕೊಂಡು ಈಗ ಸ್ವಲ್ಪ ಅನ್ನ ಮಾಡಿ ಹಿಟ್ಟೆಲ್ಲ ರುಬ್ಬಿಡೋಣ ಅಂತ ಬಂದೆ. ಹಾಗೆ ಯಾರಿಗೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಲೈಕ್ ಕೊಡಿ. ಎಲ್ಲರೂ ನನ್ನನ್ನು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಎಲ್ಲರೂ ನೋಡಿದವರೆಲ್ಲ ಲೈಕ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದರೆ ಬೇಗ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಬೋದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. ಈಗ ನೋಡಿ, ನಾನು ದೋಸೆ ಹಿಟ್ಟನ್ನು ರುಬ್ಬೋದಕ್ಕೆ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಅಕ್ಕಿನ ಮೆಂತ್ಯಕಾಳಿನ ದೋಸೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಒಂದು ಗ್ಲಾಸಷ್ಟು ಅಕ್ಕಿ ನೆನೆ ಇಡಬೇಕು. ಹಾಗೆ ಒಂದು ಎರಡು ಚಮಚ ಮೆಂತ್ಯಕಾಳು ಹಾಕಬೇಕು. ಮಧ್ಯಾಹ್ನನೇ ನೆನೆಸಿಡಬೇಕು, ಇಲ್ಲ ಬೆಳಗ್ಗೆ ನೆನೆಸಿದ್ರೂ ನಡೆಯುತ್ತೆ. ರಾತ್ರಿ ರುಬ್ಬಿ ಇಡಬೇಕು. ರುಬ್ಬಿಟ್ಕೊಂಡು ಮಾರನೇ ದಿನ ದೋಸೆ ಮಾಡಬೇಕು. ನೋಡಿ, ಈಗ ರುಬ್ಕೋತಾ ಇದ್ದೀನಿ. ಈ ಕಡೆ ಅನ್ನ ಆಯಿತು, ಆಫ್ ಮಾಡಿದ್ದೀನಿ ಗ್ಯಾಸನ್ನು. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಮುಂದೆ ಮತ್ತೆ ಯಾವ ಥರ ವಿಡಿಯೋ ಹಾಕ್ಬೇ ಹಾಕಬೇಕನ್ನೋದು ಐಡಿಯಾ ಬರುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳಿ. ಏನಾದರೂ ತಪ್ಪಿದ್ದಲ್ಲಿ ಅದನ್ನು ಕಮೆಂಟ್ ಮಾಡಿ. ಎಲ್ಲರೂ ಕಮೆಂಟ್ ಮಾಡಿ. ಮತ್ತು ಯಾವ್ಯಾವ ಥರ ವಿಡಿಯೋ ಹಾಕಬೇಕಂತನೂ ಹೇಳಿ. ಸ್ಟಿಚ್ಚಿಂಗ್ ವಿಡಿಯೋ ಹಾಕ್ತಾಯಿದ್ದೀನಿ, ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ಕೊಡ್ತಾ ಇದ್ದೀನಿ. ನಿಮಗೆ ಮತ್ತೆ ಯಾವ ಥರ ವಿಡಿಯೋ ಬೇಕನ್ನೋದನ್ನು ಹೇಳಿ. ನೋಡಿ, ಈಗ ಹಿಟ್ಟು ರುಬ್ಬಾಯಿತು, ಈಗ ತೆಗಿಬೇಕು. ನೋಡಿ, ಹಾಕ್ಕೋತಾ ಇದ್ದೀನಿ ಪಾತ್ರೆಯಲ್ಲಿ.
ಜಾರನ್ನು ತೊಳ್ಕೊಂಡು ಹಾಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಹಿಟ್ಟು. ಸ್ವಲ್ಪ ಅರಿಶಿನ ಪುಡಿ ಹಾಕಿಡಬೇಕು, ಹಾಗೆ ಬೆಲ್ಲ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇಡಬೇಕು. ನೋಡಿ, ನಾನು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನೀವು ಒಂದು ಸಲ ಈ ಥರ ದೋಸೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೆಂತೆಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನೋಡಿ, ಹಿಟ್ಟು ರುಬ್ಬಿ ಆಯಿತು. ಹಾಗೆ ಮಿಕ್ಸಿ ಜಾರನ್ನು ನಾನು ತೊಳ್ಕೊತಾ ಇದ್ದೀನಿ. ತುಂಬ ಚಳಿ ಇರೋದ್ರಿಂದ ನಾನು ಸ್ವೆಟ್ರ್ ಹಾಕ್ಕೊಂಡೇ ಇದ್ದೀನಿ. ತುಂಬ ಸಂಜೆ ಆಯ್ತಂದ್ರೂ ಸಾಕು, ಚಳಿ ಚಳಿ, ಅಷ್ಟು ಚಳಿ ಇದೆ ಈಗ. ಸ್ವೆಟ್ರ್ ಇಲ್ಲದೆ ಇರೋಕ್ಕಾಗೋದಿಲ್ಲ. ಈಗ ನೋಡಿ, ಮಿಕ್ಸಿ ತೆಗೆದಿಡ್ತಾ ಇದ್ದೀನಿ ಒರೆಸ್ಕೊಂಡು. ಈಗ ನೋಡಿ, ಪಾತ್ರೆ ಎಲ್ಲ ಇದೆ ಸ್ವಲ್ಪ, ಇದೆಲ್ಲ ತೊಳಿತಾ ಇದ್ದೀನಿ, ತಿಕ್ಕಿ ತೊಳಿತಾ ಇದ್ದೀನಿ. ಈಗಿನ ಕೆಲಸ ಹೀಗೆ ಮಾಡಿ ಮುಗಿಸಿದ್ರೆ ಮತ್ತು ಬೆಳಗ್ಗೆ ಸುಲಭ ಆಗುತ್ತೆ. ಅದಕ್ಕೆ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ ನಾನು. ಪ್ರತಿಯೊಂದನ್ನು ಕ್ಲೀನ್ ಮಾಡಿ ಇಟ್ಕೋತೀನಿ. ಊಟ ಎಲ್ಲ ಆಯಿತು ನಂದು ಈಗ. ಹಾಗೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಎಲ್ಲ ಗುಳಿಗೆ ತೊಗೊಂಡು ಔಷಧಿ ತೊಗೊಂಡು ಆಮೇಲೆ ಸ್ವಲ್ಪ ಮನೆ ಒಳಗಡೆನೆ ಸ್ವಲ್ಪ ವಾಕ್ ಮಾಡಿಕೊಂಡು ಮಲ್ಕೋತೀನಿ. ಎಲ್ಲರೂ ಆರೋಗ್ಯದ ಕಡೆ ತುಂಬ ಕಾಳಜಿ ವಹಿಸಿ, ಯಾಕಂದರೆ ಈಗಿನ ಫುಡ್ಡು ಸರಿ ಇಲ್ಲ. ಹಾಗೆ ವಾಕಿಂಗ್ ಎಲ್ಲ ಮಾಡಿ ಸರಿಯಾದ ಫುಡ್ಡನ್ನು ತಿನ್ನಿ, ಒಳ್ಳೆ ಫುಡ್ಡನ್ನೇ ತಿನ್ನಿ. ಕೆಮಿಕಲ್ಸ್ ಹಾಕಿರುವಂಥ ಫುಡ್ಡನ್ನು ಜಾಸ್ತಿ ಉಪಯೋಗಿಸಬೇಡಿ, ಯಾಕಂದರೆ ಈಗಿನ ಎಲ್ಲ ಫುಡ್ ಬರೋದೇ ಕೆಮಿಕಲ್ಸು. ಆದರೆ ಹೆಚ್ಚು ಹೆಚ್ಚಾಗಿ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಂಡು ತಿನ್ನಿ. ಯಾವುದು ತಿನ್ನಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದಂತಲೇ ಗೊತ್ತಾಗ್ತಾ ಇಲ್ಲ. ಈಗಿನ ಫುಡ್ಡೇ ಅಂಥದ್ದು ಬರ್ತಾ ಇದೆ. ಈ ಹೊರಗಡೆ ಯಾರೂ ಜಾಸ್ತಿ ಏನೂ ತಿನ್ನಬೇಡಿ. ಮನೆಯೊಳಗಡೆನೇ ಏನೇ ತಿನ್ನಬೇಕನ್ಸಿದ್ರು ಮನೆ ಒಳಗಡೆನೇ ಮಾಡಿಕೊಂಡು ಮಕ್ಕಳಿಗಾಗಲಿ ನಿಮಗಾಗಲಿ ಮನೆ ಒಳಗಡೆನೇ ಮಾಡಿಕೊಂಡು ಆದಷ್ಟು ತಿನ್ನೋದು ಒಳ್ಳೆಯದು. ಹೊರಗಡೆ ಆದಷ್ಟು ನಾವು ಕಡಿಮೆ ತಿಂದಷ್ಟು ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಹೊರಗಿಂದ ಯಾವುದು ಫುಡ್ ಸರಿ ಇರೋದಿಲ್ಲ, ಎಣ್ಣೆ ಸರಿ ಇರೋದಿಲ್ಲ, ಯಾವುದು ಸರಿ ಇರೋದಿಲ್ಲ. ಟೆಸ್ಟಿಂಗ್ ಪೌಡ್ರ್ ಅದು ಇದು ಹಾಕಿ ಎಲ್ಲ ಮನುಷ್ಯರಿಗೆ ರೋಗ ತಂದಿಡ್ತಾ ಇದ್ದಾರೆ. ಆ ಥರ ಯಾರೂ ಹೊರಗಡೆ ಹೋಗಿ ತಿನ್ನಬೇಡಿ, ಮನೆಯಲ್ಲೇ ಮಾಡಿಕೊಂಡು ತಿನ್ನಿ. ಈಗ ನೋಡಿ ಪಾತ್ರೆ ಎಲ್ಲ ತೊಳೆದಾಯಿತು. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೀನಿ ನೋಡಿ. ಕೈಯೆಲ್ಲ ತೊಳ್ಕೊತಾ ಇದ್ದೀನಿ. ಆಯಿತು ನೋಡಿ. ಈಗ ಈಗ ಸ್ವಲ್ಪ ಮಾತ್ರೆ ತೊಗೋಬೇಕು, ಬಿ ಪಿ ಮಾತ್ರೆನ. ಹಾಗೆ ಸ್ವಲ್ಪ ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ಈಗ ಸುಸ್ತು ಅಂದಿದ್ದಕ್ಕೆ ಕ್ಯಾಲ್ಸಿಯಮ್ ಔಷಧಿ ಕೊಟ್ಟಿದ್ದಾರೆ, ಅದನ್ನು ತಗೊಂಡೆ. ಆಮೇಲೆ ಬಿ ಪಿ ಮಾತ್ರೆ ತಗೊಂಡೆ. ಡೈಲಿ ಬಿ ಪಿ ಮಾತ್ರೆ ತೊಗೊಳ್ಳೇಬೇಕು, ತೊಗೊಳ್ಳಿಲ್ಲ ಅಂದ್ರೆ ಆಗಲ್ಲ. ಒಂದು ಸಲ ರೂಢಿ ಆಯ್ತಂದ್ರೆ ಹಾಗೆ ಬಿ ಪಿ. ಅದಕ್ಕೆ ಮೊದಲೇ ನಾವು ವಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ರೆ, ಆರೋಗ್ಯದ ಕಡೆ ಲಕ್ಷ್ಯ ನಾವು ಕೊಟ್ಟರೆ ಈ ಥರ ಬಿ ಪಿ ಆಗಲಿ ಶುಗರ್ ಆಗಲಿ ಯಾವುದೂ ಬರಲ್ಲ. ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಬಿ ಪಿ ಶುಗರು ಬರುತ್ತೆ ನೋಡಿ. ಈಗ ನೋಡಿ ಬೆಳಗ್ಗೆ ಆಯಿತು. ಹಾಗೆ ಎಲ್ಲ ರಂಗೋಲಿ ಹಾಕ್ಕೊಂಡು ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಮನೆಯೆಲ್ಲ ಒರೆಸಿ ಎಲ್ಲ ಆಯಿತು. ಸಾಯಿಬಾಬಾ ನೋಡಿ, ಇವತ್ತು ಗುರುವಾರ, ತಿರುಪತಿ ತಿಮ್ಮಪ್ಪ ನೋಡಿ ಈ ಥರ ನಮ್ಮ ಮನೆ ಇದೆ. ತುಂಬ ಅಂದರೆ ಚಳಿ ಇದೆ ಈಗಂತೂ. ಈಗ ನೋಡಿ ನಾನು ವಾಕಿಂಗಿಗೆ ಬಂದೆ, ಚಹಾ ಎಲ್ಲ ಕುಡ್ಕೊಂಡು ಹಾಗೆ ಎಲ್ಲ ವಾಕಿಂಗ್ ಮಾಡಿಕೊಂಡು ಹೋಗಬೇಕು. ನೋಡಿ ಈ ಥರ ಇದೆ ನಮ್ಮ ಪಾರ್ಕು. ಎಲ್ಲ ಜಿಮ್ ಮಾಡೋದೆಲ್ಲ ಐಟಮ್ಗಳು ಇದ್ದಾವೆ ಇಲ್ಲಿ. ಬೇಕಾದ ಹಾಗೆ ಆರಾಮಾಗಿ ಎಕ್ಸಸೈಜ್ ಮಾಡ್ಬೋದು. ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಮಕ್ಕಳು ಎಲ್ಲರೂ ಮಾಡ್ಬೋದು. ಈಗ ನೋಡಿ ಹೋಗಿ ಬಂದೆ ನಾನು. ಹಾಗೆ ದೇವರಿಗೆ ಹೂವಿನ ಮಾಲೆ ಬೇಕಂಥೇಳಿ ಹೂವಿನ ಮಾಲೆ ಮಾಡ್ತಾಯಿದ್ದೀನಿ. ಹಾಗೆ ಹೂವು ತೊಗೊಂಡು ಬಂದಿದ್ದೆ, ಹಾಗೆ ಮಾಲೆ ಮಾಡ್ತಾಯಿದ್ದೀನಿ. ಈಗ ಮಾಲೆ ಎಲ್ಲ ಮಾಡಿಕೊಂಡು ಆಮೇಲೆ ನಾಷ್ಟ ಮಾಡಬೇಕು. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ರಾತ್ರಿಯೇ. ಈಗ ನಾನು ದೋಸೆ ಮಾಡಿಕೊಂಡು ನಾಷ್ಟ ಮಾಡಬೇಕು. ನೋಡಿ ಈ ಥರ ಸೂಜಿಯಿಂದ ನಾನು ಮಾ ಪೋಣಿಸ್ಕೊಂಡು ಮಾಲೆ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಅಂತ ಹೇಳಿ ಕೈಲೂ ಮಾಡ್ಬೋದು ದಾರದಿಂದ, ಆದರೆ ನಾನು ಇವತ್ತು ಸೂಜಿಯಿಂದನೇ ಮಾಡ್ತಾಯಿದ್ದೀನಿ. ಮತ್ತು ಈಗ ನಾಷ್ಟ ಮಾಡಿಕೊಂಡು ಆಮೇಲೆ ಮತ್ತೆ ಕಟ್ಟಿಂಗ್ ಎಲ್ಲ ಮಾಡೋದಿದೆ, ಕಟ್ಟಿಂಗ್ ಮಾಡಬೇಕು. ಕಟ್ಟಿಂಗ್ ಮಾಡಿಕೊಂಡು ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಸ್ಟಿಚ್ ಮಾಡ್ತೀನಿ.
ಸ್ವಲ್ಪ ನಾಲ್ಕು ಒಂದು ನಾಲ್ಕು ನೈಟಿಗಳು ಬಂದಿದ್ದಾವೆ, ಅದು ಫಿಟ್ಟಿಂಗ್ ಮಾಡಬೇಕು. ಫಿಟ್ಟಿಂಗ್ ಮಾಡಿ ಕೆಳಗಡೆ ಲೆಂತ್ ಕಡಿಮೆ ಮಾಡಬೇಕು, ಅದೊಂದು ಮಾಡೋದಿದೆ. ನೋಡಿ, ಮಾಲೆ ಈ ಥರ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ಇನ್ನೊಂದು ಕಲರ್ ಹೂವಿದ್ದರೆ ಚೆನ್ನಾಗಿರುತ್ತೆ, ಗುಲಾಬಿ ಹೂವು ಈ ಥರ ಇದ್ದರೆ ನಡು ನಡ್ಕ ಒಂದು ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಇವು ಆ ಥರ ಹೂವಿಲ್ಲ ಈಗ, ಬರೀ ಸೇವಂತಿ ಹೂವು ಅಷ್ಟೇ ಇದೆ. ಹೀಗಾಗಿ ಹೀಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ಸರ ಚೆನ್ನಾಗಾಗತ್ತೆ ಫೋಟೋಗೆ ಹಾಕೋದಕ್ಕೆ. ಮಾರ್ಕೆಟಲ್ಲಿ ರೆಡಿ ಮಾಲೆ ಸಿಗುತ್ತಲ್ಲ, ಅದೇ ಥರನೇ ಇರುತ್ತೆ. ನೋಡಿ, ಈ ಥರ ಈ ಹೂವು ಸ್ವಲ್ಪ ಚೀಪಾಗಿದೆ ಈಗ, ಸೇವಂತಿ ಹೂವು. ನೋಡಿ, ಈ ಥರ ಮಾಲೆ ಮಾಡ್ತಾಯಿದ್ದೀನಿ. ದಪ್ಪ ಸೂಜಿ ತಗೊಂಡು ಈ ಥರ ಮಾಡ್ಕೋಬೇಕು. ದಪ್ಪ ದಾರ ತಗೊಂಡು, ಹೂವು ಪೊಣಸೋ ದಾರ ಇರುತ್ತಲ್ಲ ಅದು ತಗೊಂಡು ಈ ಥರ ಮಾಡ್ಕೋಬೇಕು, ಚೆನ್ನಾಗಿ ಆಗುತ್ತೆ ಮಾಲೆ. ನೋಡಿ, ಈ ಥರ ಆಯಿತು ಮಾಲೆ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂದರೆ ಸಾವಿರ ಸಬ್ಸ್ಕ್ರೈಬ್ ಮಾಡೋದು ತುಂಬಾ ಕಷ್ಟ ಇದೆ. ನೋಡಿ, ಮಾಲೆ ಆಯಿತು ಈಗ. ಈಗ ನಾನು ನಾಷ್ಟ ಮಾಡಬೇಕು, ದೋಸೆ ಮಾಡಿಕೊಂಡು. ನೋಡಿ, ಈ ಥರ ಆಯಿತು ಮಾಲೆ. ಕೆಳಗಡೆ ಒಂದು ಸ್ವಲ್ಪ ಗೊಂಚಲು ಮಾಡಿದ ಹಾಗೆ ಮಾಡಬೇಕು, ಅಂದರೆ ಚೆನ್ನಾಗಿರುತ್ತೆ. ಹಾಗೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಇನ್ನೊಂದು ಕಲರ್ ಹೂವಿದ್ದರೆ ಇನ್ನೂ ಚೆನ್ನಾಗಾಗತ್ತೆ ಮಾಲೆ. ಇದು ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಈಗ ನಾಷ್ಟ ಮಾಡ್ತೀನಿ. ಈಗ ನೋಡಿ, ಹಂಚು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಹಂಚು ತುಂಬ ದಪ್ಪ ಇದೆ, ಬೇಡಿನ ಹಂಚು ಬೇಗ ಕಾಯಲ್ಲ. ಈಗ ನೋಡಿ, ದೋಸೆ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಬೆಳಗ್ಗೆನೇ ಹಾಕಿಟ್ಟಿದ್ದೆ ಉಪ್ಪು. ಈಗ ಬೆಲ್ಲ ಮತ್ತು ಇದು ಅರಶಿನ ಪುಡಿ ಎಲ್ಲ ರಾತ್ರಿಯೇ ಹಾಕಿಟ್ಟಿದ್ದೆ ನಾನು.
ನೋಡಿ, ಹಂಚು ಕಾಯಬೇಕು, ಒಂದು ಹತ್ತು ನಿಮಿಷ ಆದರೂ ಬೇಕು ಇದು ಹಂಚು ಕಾಯೋದಕ್ಕೆ. ದಪ್ಪ ಅಂದರೆ ದಪ್ಪ ಇದೆ. ಒಂದು ಹಿಟ್ಟು ಈಗ ಚಳಿಗೆ ಜಾಸ್ತಿ ಉಬ್ಬೋದಿಲ್ಲ. ಸೋಡಾ ಹಾಕಬೇಕಂತ ಇದ್ದೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳಿ ನಾನು ಹಾಕಲಿಕ್ಕೆ ಹೋಗಲಿಲ್ಲ. ಸೋಡಾ ಹಾಕಿದರೆ ನಡೆಯುತ್ತೆ, ಉಬ್ಬುತ್ತೆ ಹಿಟ್ಟು, ಬೇಡ ಅಂಥೇಳಿ ಹಾಕ್ಕೊಂಡಿಲ್ಲ. ಈಗ ನೋಡಿ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಹಾಗೆ ಎಲ್ಲ ಒರೆಸ್ತಾ ಇದ್ದೀನಿ ಹಂಚಿಗೆ. ನೋಡಿ, ದೋಸೆ ಹಾಕೋತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮೆಂತೆ ಕಾಳಿನ ದೋಸೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಿಟ್ಟು ಉಬ್ಬಿದರೆ ಇನ್ನೂ ಚೆನ್ನಾಗಾಗತ್ತೆ ಅದು. ಹಿಟ್ಟು ಈಗ ಚಳಿಗೆ ಉಬ್ಬೋದಿಲ್ಲ. ದಯವಿಟ್ಟು ನಿಮಗೆ ಮತ್ತೆ ಯಾವ ಥರ ವಿಡಿಯೋಗಳನ್ನು ಹಾಕಬೇಕು ಅಂತ ಕಮೆಂಟ್ ಮಾಡಿ. ಯಾರೂ ಕಮೆಂಟೇ ಮಾಡ್ತಾ ಇಲ್ಲ. ನಮ್ಮ ಹೊಸಬರಿಗೆ ಪ್ರೋತ್ಸಾಹ ಕೊಡಿ ವಿಡಿಯೋ ಮಾಡೋದಕ್ಕೆ. ನಿಮ್ಮ ಕಮೆಂಟು ತುಂಬಾ ಮುಖ್ಯ. ನೀವು ಕಮೆಂಟ್ ಹಾಕೋದ್ರಿಂದ ನಾವು ಮತ್ತೆ ಬೇರೆ ಬೇರೆ ಥರ ವಿಡಿಯೋಗಳನ್ನು ಹಾಕ್ಬೋದು. ಈಗ ನೋಡಿ ತಿರುವಿ ಹಾಕಿದ್ದೀನಿ ದೋಸೆನ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆದು, ಅರಿಶಿನ ಕಲರು. ನಾನು ಚಟ್ನಿ ಏನು ಮಾಡಿಲ್ಲ, ಹಾಗೆ ತುಪ್ಪ ಮತ್ತು ಸಕ್ಕರೆ ಹಾಕ್ಕೊಂಡು ತಿಂತೀನಿ. ನನಗೆ ತುಪ್ಪ ಹಾಕಿ ಸಕ್ಕರೆ ಹಾಕ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಒಬ್ಬಳಿಗೆ ಚಟ್ನಿ ಮಾಡೋದಂದರೂ ಬೇಜಾರದು, ಎಷ್ಟು ಒಂದು ಇಷ್ಟೇ ಇಷ್ಟು ಹಾಕಿ ಆ ಮಿಕ್ಸಿಲಿ ರುಬ್ಬೋದಂದರೂ ಸರಿ ಆಗಲ್ಲ. ಅದಕ್ಕೆ ತುಪ್ಪ ಮತ್ತು ಸಕ್ಕರೆ ಹಾಕೋತಾ ಇದ್ದೀನಿ. ಹಾಗೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ, ಯಾಕಂದರೆ ನಾವು ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ಹೀಗಾಗಿ ಹಾಗೆ ತಿಂದರೂ ಕೂಡ ರುಚಿಯಾಗಿರುತ್ತೆ. ಈಗ ನೋಡಿ ಎರಡು ದೋಸೆ ಮಾಡಿಕೊಂಡೆ ನಾನು. ಇದು ಮತ್ತು ಸ್ವಲ್ಪ ಹಿಟ್ಟಿದೆ, ಅದು ನಾಳೆ ಬೆಳಗ್ಗೆ ಮಾಡಿದ್ರಾಯಿತು ಅಂತ ಹೇಳಿ ಮುಚ್ಚಿಡ್ತಾ ಇದ್ದೀನಿ ಫ್ರಿಜ್ಜಲ್ಲಿ.
ಈಗ ನಾಷ್ಟ ಮಾಡಿಕೊಂಡು ಹಾಗೆ ಈಗ ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿಕೊಂಡು ನೋಡ್ತೀನಿ, ಟೈಮ್ ಇದ್ದರೆ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ಅಡುಗೆ ಮಾಡಬೇಕು, ಸ್ನಾನ, ಬಟ್ಟೆ, ಪೂಜೆ ಎಲ್ಲ ಆಗಬೇಕು. ಆಮೇಲೆ ದಯವಿಟ್ಟು ಎಲ್ಲರಲ್ಲಿ ನಾನು ಬೇಡ್ಕೊಳ್ಳೋದು ಒಂದೇ, ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ ಮಾತ್ರ ಈ ಯೂಟ್ಯೂಬಲ್ಲಿ ನಾವು ಬೆಳೆಯೋದಕ್ಕೆ ಸಾಧ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.